ಎಷ್ಟೊಂದು ಲಾರಿ ಡ್ರೈವರ್ ಕೇಳೋ ವಿಷಯ ಏನಂದ್ರೆ, ಯಾಕೆ FR8 ನ ಚೂಸ್ ಮಾಡ್ಬೇಕು ಯಾಕಂತ ನಾನ್ ಹೇಳ್ತೀನಿ. ನಾವು ಓ ಎಲ್ ಎಕ್ಸ್ ತರ load ಬೋರ್ಡ್ ರನ್ ಮಾಡುವ ವಾಹನ್ ಮತ್ತೆ ಬ್ಯಾಗ್ ಬಗ್ ಅಲ್ಲ. ಸೊ ಅಮೆಜಾನ್, ಫ್ಲಿಪ್ಕಾರ್ಟ್ ತರ ವೆರಿಫೈ ಮಾಡಿ load ಕೊಡುವ FR8. So ಇದರಲ್ಲಿ ಸ್ಕ್ಯಾಮ್ ಆಗುವ ಸಾಧ್ಯತೆನೇ ಇಲ್ಲ. ಸಿಕ್ಸ್ ವೀಲ್ ಇಂದ ಫೋರ್ಟೀನ್ ವೀಲ್ ಓಪನ್ ವರೆಗೆ, ಸೆವೆಂಟೀನ್ ಫೀಟ್ ಕಂಟೈನರ್ ಇಂದ ಥರ್ಟಿ ಟೂ ಫೀಟ್ ಕಂಟೈನರ್ ವರೆಗೆ pan India load provide ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನೈಂಟಿ ಪರ್ಸೆಂಟ್ ರಷ್ಟು ಅಡ್ವಾನ್ಸ್ POD ಸಬ್ಮಿಟ್ ಆದ್ಮೇಲೆ ಬ್ಯಾಲೆನ್ಸ್ ಪೇಮೆಂಟ್ ಎಲ್ಲ ಟೈಮ್ ನಲ್ಲಿ ನೀಡುತ್ತಿದ್ದೇವೆ. ಲೋಡಿಂಗ್, ಅನ್ಲೋಡಿಂಗ್, ಹಾಲ್ಟಿಂಗ್ ಚಾರ್ಜಸ್ ಎಲ್ಲ ಲೋಕಲ್ ಬ್ರೋಕರ್ ಅವರು ಸರಿಯಾಗಿ ಪೇ ಮಾಡುವುದಿಲ್ಲ. ಆದ್ರೆ ನಾವು ಇದಕ್ಕೊಂದು ಆಪ್ಷನ್ ಕೊಟ್ಟಿದ್ದೀವಿ. FR8 ಅಲ್ಲಿ ನೀವೇ ಇನ್ವಾಯ್ಸ್ ಮಾಡಿ, ಆ ಚಾರ್ಜಸ್ ಅನ್ನು ಆಡ್ ಮಾಡಿ, ಪೂರ್ತಿ ಬ್ಯಾಲೆನ್ಸ್ ಅನ್ನು ನೀವು ಜೊತೆಯಾಗಿ ತೆಗೆದುಕೊಳ್ಳಬಹುದು. ನೀವು ನಮ್ಮ ಸಪೋರ್ಟ್ ಟೀಮಿಗೆ ಯಾವಾಗ ಬೇಕಿದ್ರೂ ಚಾಟ್ ಮತ್ತೆ ಕಾಲ್ ಮಾಡಬಹುದು. ನಿಮ್ಮ ಇಶ್ಯೂಸ್ ಅನ್ನು ಸಾರ್ಟ್ ಔಟ್ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ನಮ್ಮ ಎಂಪ್ಲಾಯೀಸ್ಗೆ ನಾವು ಮೊದಲು ಟ್ರೈನ್ ಮಾಡುವ ವಿಷಯನೇ ರೆಸ್ಪೆಕ್ಟ್ ಟು ಲಾರಿ ಡ್ರೈವರ್ಸ್. ಯಾಕೆಂದ್ರೆ ನಮ್ಮ ಮೋಟೋನೇ bettering life of truck owners. F R eight ಅಲ್ಲಿ load ತೆಗೆದುಕೊಳ್ಳುವ ಒಂದೊಂದು ಲಾರಿ ಡ್ರೈವರ್ಸ್ ನಮ್ಮ ಪಾರ್ಟ್ನರ್ಸೇ. ಅವರಿಗೆ ಹೆಲ್ಪ್ ಮಾಡೋ ರೀತಿ ಒಂದು ಸ್ಕೀಮ್ ಇದೆ. ನೀವು ಸರ್ವಿಸ್ ನಲ್ಲಿ ಇರ್ಬೇಕಾದ್ರೇನೆ ನಿಮ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆ ಲಾಸಸ್ ಗೆ ಸರಿ ಮಾಡೋ ರೀತಿ ಒಂದು ಲಕ್ಷಗಳವರೆಗೆ ನಾವು ನೀಡುತ್ತಿದ್ದೇವೆ. FR8 ಅಲ್ಲಿ load ತಗೋಬೇಕಾ ಅಥವಾ ಬೇಡವಾ ಎಂದು ಯೋಚಿಸೋದನ್ನು ಬಿಟ್ಟು ಒಂದ್ಸಲಿ load ತಗೊಂಡ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಧನ್ಯವಾದಗಳು.